ಆತ್ಮೀಯ ಪಿಂಚಣಿದಾರರೇ, ನಿವೃತ್ತ ನೌಕರರೇ, EPFO ನೌಕರರು, ಕಾರ್ಮಿಕರು, KSRTC ನೌಕರರಿಗೆ ಕನಿಷ್ಠ ಪಿಂಚಣಿ ಬಗ್ಗೆ ಹಾಗೂ ಇ ಪಿ ಎಫ್ ಒದ ಮಹತ್ವದ ಹೆಜ್ಜೆ, ಮಾಡರ್ನೈಸೇಷನ್ನ ಮಹತ್ವದ ಹೆಜ್ಜೆಯ ಬಗ್ಗೆ ಈ ದಿನ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಪ್ರತಿಯೊಬ್ಬ ಇ ಪಿ ಎಫ್ ಒ ನೌಕರರ, ಅದರಲ್ಲೂ ಮುಖ್ಯವಾಗಿ ನಿವೃತ್ತ ನೌಕರರು, ಪಿಂಚಣಿದಾರರ ಕನಸುಗಳು ಈಡೇರುವಂತಹ ಕಾಲ. ಕೆಲವೊಂದು ಕನಸು ಈಡೇರಿದೆ, ಕೆಲವೊಂದು ಕನಸು ಈಡೇರುವ ಹಂತದಲ್ಲಿದೆ. ಏನು ಈ ವಿಚಾರ? ಇ ಪಿ ಎಫ್ ಒ ತೆಗೆದುಕೊಂಡ ಮಹತ್ವದ ಹೆಜ್ಜೆ ಏನು? ಇದರಿಂದ ಕನಿಷ್ಠ ಪಿಂಚಣಿ, ಹೆಚ್ಚುವರಿ ಪಿಂಚಣಿಗೆ ಸಂಬಂಧಪಟ್ಟ ಹಾಗೆ ಯಾವುದೆಲ್ಲ ಲೇಟೆಸ್ಟ್ ಅಪ್ಡೇಟ್ ಇದೆ, ಇ ಪಿ ಎಫ್ ಒ ನಿಯಮದಲ್ಲಿ ಆಗಿರುವಂಥ ಬದಲಾವಣೆಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಗಂಟೆ ಗುರುತನ್ನು ಹೊಡೆಯಿರಿ. ನಿಮ್ಮ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರುವಂಥ ಉತ್ತಮ ವೇದಿಕೆ ಈ Sarkari Noukarara Mitra YouTube channel. E P F O ನೌಕರರು, ಕಾರ್ಮಿಕರ ಹಲವು ದಿನಗಳ ಹೋರಾಟದ ಫಲ. ಕನಿಷ್ಠ ಪಿಂಚಣಿಯನ್ನು ಒಂದು ಸಾವಿರ ರೂಪಾಯಿಯಿಂದ ಏಳೂವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಅಂತ ಹೋರಾಟ. ಈ ಹೋರಾಟಕ್ಕೆ ಈಗ ಫಲ ಕೊಡುವಂಥ ಕಾಲ ಬಂದಿದೆ. ನೌಕರರ ಕನಿಷ್ಠ ಪಿಂಚಣಿ ಯಾವಾಗ ಹೆಚ್ಚಳ ಆಗತ್ತೆ ಹಾಗೂ ಇ ಪಿ ಎಫ್ ಒ ತೆಗೆದುಕೊಂಡ ಮಹತ್ವದ ತೀರ್ಮಾನ ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ನೌಕರರೇ, ಕಾರ್ಮಿಕರೇ, ನಿವೃತ್ತ ನೌಕರರೇ, ಪ್ರಮುಖವಾಗಿ ಪಿಂಚಣಿದಾರರೇ, ಇ ಪಿ ಎಫ್ ಒದ ಮಹತ್ವದ ಹೆಜ್ಜೆ ಪಿ ಎಫ್ ಸದಸ್ಯರು, ಪಿಂಚಣಿದಾರರಿಗೆ ಬಿಗ್ ರಿಲೀಫ್ ಹಾಗೂ ಗುಡ್ news ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇ ಪಿ ಎಫ್ ಒ ಕಾರ್ಮಿಕರ ಭವಿಷ್ಯ ನಿಧಿಯ ಲಕ್ಷಾಂತರ ನೌಕರರು ಹಾಗೂ ಪಿಂಚಣಿದಾರರಿಗೆ, ಇದನ್ನೇ ನಂಬಿಕೊಂಡಿರುವಂಥ ಕುಟುಂಬ ವರ್ಗದವರಿಗೆ, ಫ್ಯಾಮಿಲಿಯವರಿಗೆ ಮತ್ತಷ್ಟು ಉಪಯೋಗ ಆಗುವಂತಹ, ಸುಲಭಗೊಳಿಸುವಂತಹ ಪ್ರಮುಖ ಚೇಂಜಸ್ಸನ್ನು ಮಾಡೋದಕ್ಕೆ ಇ ಪಿ ಎಫ್ ಒ ಮುಂದಾಗಿದೆ. ಈ ಚೇಂಜಸ್ ಅಡಿಯಲ್ಲಿ ಪಿ ಎಫ್ ಚಂದಾದಾರರು, ಭವಿಷ್ಯ ನಿಧಿ ಸದಸ್ಯರು ಹಾಗೂ ಪಿಂಚಣಿದಾರರಿಗೆ ಸಂಬಂಧಿಸಿದಂತೆ ದೊಡ್ಡ ಪರಿಹಾರ ಸಿಗತ್ತೆ. ಏನೆಲ್ಲ ಲಾಭಗಳು ಸಿಗತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ನೌಕರರ ಭವಿಷ್ಯ ನಿಧಿ ತನ್ನ ಲಕ್ಷಾಂತರ ಚಂದಾದಾರರಿಗೆ, ಪಿಂಚಣಿದಾರರಿಗೆ ಗುಡ್ ನ್ಯೂಸನ್ನು ನೀಡಿದೆ. ಭವಿಷ್ಯ ನಿಧಿ ಅಂದರೆ ಪಿ ಎಫ್, ಪಿಂಚಣಿ ಹಾಗೂ ವಿಮಾ ಪ್ರಯೋಜನೆಗೆ ಸಂಬಂಧಪಟ್ಟ ಹಾಗೆ ಮಹತ್ವದ ಹೆಜ್ಜೆಯನ್ನು ಇಡ್ತಾ ಇದೆ. ಇದರಿಂದಾಗಿ ಪಿ ಎಫ್ ಸದಸ್ಯರಿಗೆ ಪಿ ಎಫ್ ವ್ಯವಸ್ಥೆಯ ಆಧುನೀಕರಣ, ಮಾಡರ್ನೈಸೇಷನ್ ಹಾಗೂ ಸಂಘಟಿತ ವಲಯದ ಉದ್ಯೋಗಿಗಳಿಗೆ ಸಪೋರ್ಟ್ ಸಿಗತ್ತೆ. ಅವರ ಎಲ್ಲ ಕಷ್ಟಗಳು ನಿವಾರಣೆ ಆಗುವಂತಹ ಕಾಲ ಬರುತ್ತೆ.
ಸ್ನೇಹಿತರೆ, ಅದಕ್ಕಿಂತ ಮುಂಚಿತವಾಗಿ ನಮ್ಮ ಕನಿಷ್ಠ ಪಿಂಚಣಿ ಬಗ್ಗೆ ಏನಾಗಿದೆ ಅನ್ನೋದ್ರ ಬಗ್ಗೆ ನೋಡೋದಾದರೆ, ನೌಕರರ ಕನಿಷ್ಠ ಪಿಂಚಣಿ ಹೆಚ್ಚಳದ ಮಹತ್ವದ ನಿರ್ಧಾರ ಆದಷ್ಟು ಶೀಘ್ರದಲ್ಲೇ ಆಗತ್ತೆ ಅಂತ ತಿಳಿದು ಬಂದಿದೆ. ಇದು ನಿವೃತ್ತ ನೌಕರರ ಜೀವನಕ್ಕೆ ಆರ್ಥಿಕ ಭದ್ರತೆಯನ್ನು ಒದಗಿಸಿ ಅವರ ಎಲ್ಲ ಕಷ್ಟಗಳು ನಿವಾರಣೆ ಮಾಡುವಂಥ ಕಾಲ ಬರುತ್ತೆ. ಈಗ ಹಾಲಿ ಇರುವಂತಹ ಒಂದು ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿಯನ್ನು ಏಳು ಸಾವಿರದ ಐನೂರು ರೂಪಾಯಿಗೆ ಏರಿಸುವ ಬೇಡಿಕೆ ಇದೆ, ನಮ್ಮ ನಿರೀಕ್ಷೆಗಳು ಇದೆ. ಕೇಂದ್ರ ಸರ್ಕಾರ ಎಷ್ಟು ಹೆಚ್ಚಳ ಮಾಡುತ್ತೆ ಅನ್ನೋದು ಗೊತ್ತಾಗಿಲ್ಲ, ಅದು ಆರ್ಥಿಕ ಇಲಾಖೆಯ ಪರಿಶೀಲನೆಯಲ್ಲಿದೆ. ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ಕುತೂಹಲದಿಂದ ಕಾಯ್ತಾ ಇದ್ದೀವಿ. ನಮ್ಮ ಬೇಡಿಕೆ ಏನಂದರೆ, ಕನಿಷ್ಠ ಏಳುವರೆ ಸಾವಿರದಿಂದ ಹತ್ತು ಸಾವಿರದವರೆಗೂ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು ಅನ್ನೋದು ನಮ್ಮ ಆಗ್ರಹ. ಜೊತೆಯಲ್ಲಿ ಖಾಸಗಿ ವಲಯದ ಕಾರ್ಮಿಕರಿಗೆ ಇದು ಒಂಬತ್ತು ಸಾವಿರ ರೂಪಾಯಿವರೆಗೂ ಹೆಚ್ಚಳ ಆಗ್ಬೋದು ಅಂತ ಹೇಳಿ ಅಂದಾಜಿಸಲಾಗಿದೆ. ಏಳುವರೆ ಸಾವಿರದಿಂದ ಒಂಬತ್ತು ಸಾವಿರದವರೆಗೂ ಕನಿಷ್ಠ ಪಿಂಚಣಿ ಹೆಚ್ಚಳ ಆಗತ್ತೆ ಅನ್ನೋ ಸಾಧ್ಯತೆ ಇದೆ. ಇ ಪಿ ಎಫ್ ಕನಿಷ್ಠ ಪಿಂಚಣಿ ಹೆಚ್ಚಳದ ಜೊತೆಯಲ್ಲಿ ಈಗಿನ ಕಾಲದಲ್ಲಿ ನೀವು ನೋಡ್ಬೋದು, ಎಲ್ಲ ಬೆಲೆಗಳು ಹೆಚ್ಚು. ತರಕಾರಿಯಿಂದ ಹಿಡ್ಕೊಂಡು ಅಗತ್ಯ ವಸ್ತುಗಳಿಂದ ಹಿಡ್ಕೊಂಡು ಪ್ರತಿಯೊಂದು ವಸ್ತುಗಳ ರೇಟು ಕೂಡ ಹೆಚ್ಚಾಗಿದೆ. ಈ ಬೆಲೆ ಏರಿಕೆಯನ್ನು ಸರಿದೂಗಿಸಿ ಲೈಫನ್ನು ಲೀಡ್ ಮಾಡಬೇಕು ಅಂದರೆ ಪ್ರತಿ ವರ್ಷ ತುಟ್ಟಿ ಭತ್ಯೆಯನ್ನು ಹೆಚ್ಚಳ ಮಾಡಬೇಕಾಗಿರೋದು ಸರ್ಕಾರ ಕೆಲಸ. ಅದೇ ರೀತಿ ಇ ಪಿ ಎಫ್ ಒ ನೌಕರರಿಗೂ ಕೂಡ ತುಟ್ಟಿ ಭತ್ಯೆ ಪರಿಹಾರವನ್ನು ಕೊಡೋ ನಿಟ್ಟಿನಲ್ಲಿ ಹೊಸ ತುಟ್ಟಿ ಭತ್ಯೆ ಡಿ ಎಯನ್ನು ಸಹಜವಾಗಿ ಹೆಚ್ಚಿಸ್ತಾರೆ. ಪಿಂಚಣಿಯಲ್ಲಿ ಭಾರಿ ಏರಿಕೆಯ ನಿರೀಕ್ಷೆ ಇದೆ. ಅದರ ಜೊತೆಯಲ್ಲಿ ಡಿ ಎಯನ್ನು ಕೂಡ ಹೆಚ್ಚಳ ಆದರೆ ಸುಮಾರು ಆರು ಮಿಲಿಯನ್ಗೂ ಹೆಚ್ಚು ಇರುವಂತಹ ಪಿಂಚಣಿದಾರರಿಗೆ ನೇರವಾಗಿ ಇದರಿಂದ ಯೂಸ್ ಆಗತ್ತೆ, ಲಾಭ ಆಗತ್ತೆ. ಇ ಪಿ ಎಫ್ ಒದ ನಿಯಮಗಳಲ್ಲಿ ಯಾವುದೆಲ್ಲ ಬದಲಾವಣೆ ಆಗಿದೆ ಅಂತ ನಾವು ನೋಡೋದಾದರೆ, ಇದೀಗ U A N Aadhaar link ಆಗಿದೆ. ಹಳೆಯ ಹಾಗೂ ಹೊಸ ಉದ್ಯೋಗದಾತರ ಅನುಮೋದನೆ ಅಗತ್ಯವಿಲ್ಲದೆ, ಕಂಪ್ನಿಯವರ ಅನುಮೋದನೆ ಅಗತ್ಯ ಇಲ್ಲದೆ ಆನ್ಲೈನ್ನಲ್ಲೇ ಸುಲಭವಾಗಿ ಪಿ ಎಫ್ ಅನ್ನು ವರ್ಗಾಯಿಸ್ಕೊಳ್ಳೋಕ್ಕೆ ಅವಕಾಶ ಇದೆ. ಇದೊಂದು ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬೋದು. ಅಲ್ಲದೆ ಎ ಟಿ ಎಮ್ಗಳ ಮೂಲಕ ಸುಲಭವಾಗಿ ಪಿ ಎಫ್ ಹಣವನ್ನು ವಿಡ್ರಾ ಮಾಡ್ಕೊಳ್ಳೋಕ್ಕೂ ಅವಕಾಶ ಇದೆ. ಮೊದಲೆಲ್ಲ ಪಿ ಎಫ್ ಹಣವನ್ನು ವಿಡ್ರಾ ಮಾಡ್ಕೊಳ್ಳೋಕ್ಕೆ ಲಾಂಗ್ ಪ್ರೋಸೆಸ್ಗಳಿರೋದು. ಆ ಲಾಂಗ್ ಪ್ರೋಸೆಸ್ಗಳಿಗೆಲ್ಲ ಬ್ರೇಕ್ ಬಿದ್ದು ಎ ಟಿ ಎಮ್ ಮೂಲಕನೇ ನೀವು ಪಿ ಎಫ್ ಹಣವನ್ನು ವಿಡ್ರಾ ಮಾಡ್ಕೊಳ್ಳೋಕ್ಕೆ ಅವಕಾಶಗಳಿದೆ. ಇದು ಒಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಕಾಲಕ್ಕೆ ತಕ್ಕಂತೆ ಡಿಜಿಟಲ್ ಆಗಿ ಪರಿವರ್ತನೆಗೊಳ್ತಿರುವಂಥ ಇ ಪಿ ಎಫ್ ಒ ಯಾರ ಸಹಾಯದಿಂದ ನಿಮ್ಮ ಯೂನಿವರ್ಸಲ್ ಅಕೌಂಟ್ ಸಂಖ್ಯೆ U A N Aadhaar link ಆಗಿದ್ದರೆ ಅಥವಾ ಆಗದೇ ಇದ್ದರೆ ಇದೀಗ ಆನ್ಲೈನ್ ಮೂಲಕವೇ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್ ಹಾಗೂ ಬ್ಯಾಂಕ್ ಡೀಟೇಲ್ಸ್ಗಳನ್ನು ಸುಲಭವಾಗಿ ನವೀಕರಿಸಿ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಕೂಡ ಇ ಪಿ ಎಫ್ ಒ ಅವಕಾಶವನ್ನು ಮಾಡಿಕೊಟ್ಟಿದೆ. ಇದರಿಂದಾಗಿ ನೀವು ಕಚೇರಿಗಳಲ್ಲಿ ಹೋಗ್ಬಿಟ್ಟು ಇ ಪಿ ಎಫ್ ಒ ತಿದ್ದುಪಡಿಗಾಗಿ ದಿನಗಟ್ಟಲೆ ನಿಲ್ಲುವಂಥದ್ದು, ದುಬಾರಿ ಶುಲ್ಕಗಳನ್ನು ಕೊಡುವಂಥ ಪದ್ಧತಿಗಳಿಗೆ ಬ್ರೇಕ್ ಬೀಳುತ್ತೆ. ಇ ಪಿ ಎಫ್ ಒ ಹೊಸ ಬದಲಾವಣೆಯಲ್ಲಿ ಕೇವಲ ಇ ಪಿ ಎಫ್ ಒ ನೌಕರರು, ಕಾರ್ಮಿಕರಿಗೆ ಮಾತ್ರ ಅಲ್ಲದೆ ಪಿಂಚಣಿದಾರರಿಗೂ ಕೂಡ ಅನುಕೂಲವನ್ನು ಕಲ್ಪಿಸುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದೆ ಅಂತಲೇ ಹೇಳ್ಬೋದು. ಪಿಂಚಣಿದಾರರು ಜೀವನ ಪ್ರಮಾಣ ಪತ್ರ, ಜೀವಂತ ಪ್ರಮಾಣ ಪತ್ರ, ಜೀವನ್ ಪ್ರಮಾಣ್ ಅಪ್ಲಿಕೇಶನ್ ಮೂಲಕ ತಮ್ಮ ಗುರುತಿಸುವಿಕೆ, ತಮ್ಮ ಐಡೆಂಟಿಫಿಕೇಷನನ್ನು ಬಳಸಿಕೊಂಡು ಮನೆಯಿಂದಲೇ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್, ಲೈಫ್ ಪ್ರಮಾಣ ಪತ್ರವನ್ನು ಸಲ್ಲಿಸ್ಬೋದು. ಇದರಿಂದಾಗಿ ಲಕ್ಷಾಂತರ ಹಿರಿಯ ನಾಗರಿಕರಿಗೆ ಬಹುದೊಡ್ಡ ಸಮಸ್ಯೆ ಬಗೆಹರಿಯುತ್ತೆ. ಪ್ರತಿ ವರ್ಷ ಜೀವಂತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟನ್ನು ಕೊಟ್ಟಿಲ್ಲ ಅಂದರೆ ಪಿಂಚಣಿಯನ್ನು ನಿಲ್ಲಿಸುವಂಥ ಎಷ್ಟೋ ಪ್ರಕರಣಗಳನ್ನು ನೋಡಿದ್ದೀವಿ. ಅದಕ್ಕೂ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ ಆರ್ಡ್ರುಗಳನ್ನು, ಸುಪ್ರೀಂ ಕೋರ್ಟ್ ಆರ್ಡ್ರುಗಳನ್ನು ಕೂಡ ತಮ್ಮ ಮುಂದೆ ಹಾಜರುಪಡಿಸಿದ್ದೀನಿ. ಇದು ಒಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇಷ್ಟೆಲ್ಲ ಒಳ್ಳೆ ಉದ್ದೇಶಕ್ಕಾಗಿ ಇ ಪಿ ಎಫ್ ಒ ಕೆಲವೊಂದು ಬದಲಾವಣೆ ಮಾಡಿದೆ. ಇವೆಲ್ಲ ಬದಲಾವಣೆಗಳ ಜೊತೆಯಲ್ಲಿ ನಾನು ಸರ್ಕಾರದಲ್ಲಿ ಕೇಳ್ಕೊಳ್ಳೋದೇನಿಲ್ಲ, ಕೇವಲ ಇ ಪಿ ಎಫ್ ಒ ಪಿಂಚಣಿದಾರರು, ನಿವೃತ್ತ ನೌಕರರು, ನೌಕರರು, ಕಾರ್ಮಿಕರಿಗೆ ಪ್ರತಿ ತಿಂಗಳು ಕನಿಷ್ಠ ಹತ್ತು ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿಯನ್ನು ಕೊಡುವಂಥ ವ್ಯವಸ್ಥೆ ಕೇಂದ್ರ ಸರ್ಕಾರ ಮಾಡಬೇಕು. ಅದರ ಜೊತೆಯಲ್ಲಿ ರಾಜ್ಯ ಸರ್ಕಾರವು ಅಲ್ಪ ಸ್ವಲ್ಪ ಅನುದಾನವನ್ನು ಕೊಟ್ಟು ಒಂದು ಹದಿನೈದು ಸಾವಿರ ರೂಪಾಯಿವರೆಗೂ ಪಿಂಚಣಿ ಕೊಡೋದಾದರೆ ಹಿರಿಯ ನಾಗರಿಕರ ಜೀವನ ಎಷ್ಟೋ ಸುಧಾರಣೆ ಆಗತ್ತೆ. ಇ ಪಿ ಎಫ್ ಒ ಪಿಂಚಣಿದಾರರ ಜೀವನ ಎಷ್ಟೋ ಸುಧಾರಣೆ ಆಗತ್ತೆ. ಈ ನಿಟ್ಟಿನಲ್ಲಿ ಇ ಪಿ ಎಫ್ ಒ ಹೋರಾಟಗಾರರು ಗಮನಹರಿಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮೇಲೆ ಒತ್ತಡದ ತಂತ್ರವನ್ನು ಪ್ರಯತ್ನಿಸಬೇಕು, ತರಬೇಕು ಅಂತ ಹೇಳಿ ಕೇಳ್ಕೊತೀನಿ. ಅದರ ಜೊತೆಯಲ್ಲಿ K S R T C, B M T C, Kalyana Karnataka, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಪ್ರತಿಯೊಬ್ಬ ನೌಕರರು, ಚಾಲಕರು, ನಿರ್ವಾಹಕರನ್ನು ಸರ್ಕಾರಿ ನೌಕರರಾಗಿ ಮಾಡುವಂಥ ಆಂದೋಲನದಲ್ಲಿ ತಾವೆಲ್ಲರೂ ಭಾಗವಹಿಸಿ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಇವರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡುವ ಪ್ರಯತ್ನವನ್ನು ಮಾಡೋಣ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.